Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಪೂಜಾ ಮದುವೆಗೆ ಒಪ್ಪಲ್ಲ. ಹಾಗೆ ಎಲ್ಲರ ಬಗ್ಗೆ ಯೋಚನೆ ಮಾಡಿ ನೋಡಿ, ನಾನು ಈ ಮದುವೆ ಆಗೋದ್ರಿಂದ ನಮ್ಮ ಮನೆಯವರಿಗೆಲ್ಲ ತುಂಬ ತೊಂದರೆ ಆಗತ್ತೆ. ನಮ್ಮಪ್ಪ, ಅಮ್ಮ, ನಮ್ಮ ಅಕ್ಕ ಎಲ್ಲರಿಗೂ ಅಷ್ಟೇ. ಈ ಅವಮಾನದಿಂದ ಅವ್ರು ಏನಾಗಬೇಕು? ನಾನೇನೋ ಮದುವೆ ಆಗಿ ಬರ್ತೀನಿ, ಆದರೆ ನಾವಿರೋ ವಠಾರದಲ್ಲಿ ಜನಗಳು ಸುಮ್ಮನೆ ಇರ್ತಾರಾ? ಹಾಂ, ಅವ್ರಿಗೆ ಎಷ್ಟು ಅವಮಾನ ಮಾಡ್ತಾರೆ, ತಲೆ ಎತ್ಕೊಂಡು ತಿರ್ಗಕ್ಕಾದರೂ ಆಗತ್ತಾ? ನೋಡು ಕಿಶನ್, ನನಗೆ ನಿನಗಿಂತ ಅವರೇ ಮುಖ್ಯ ಅಂತ ಹೇಳಿದಾಗ, ಆಗಲ್ಲ ಪೂಜಾ, ನನ್ನ ಮಾತು ಕೇಳು, ನಮ್ಮನೇಲಿ ಒಪ್ಪಲ್ಲ, ಒಪ್ಪಲ್ಲ ಅಂದರೆ ಒಪ್ಸೋಣ, ಇಲ್ಲ ನಾನು ಮರ್ತು ಬಿಡು ಅಂತ ಹೇಳಿ ಹೇಳ್ತಾಳೆ. ಆದರೆ ಈ ಕಡೆ ಆ ಮಾತೆಲ್ಲ ಕೇಳಿ ಆದಿ ಮನೆಯವರಿಗೆ ಹಾಗೆ ಈ ಕಡೆ ಭಾಗ್ಯನ ಮನೆಯವರಿಗೆಲ್ಲ ಖುಷಿಯಾಗತ್ತೆ. ಅಷ್ಟೊತ್ತಿಗೆ ಕಿಶನ್ ಅವ್ರ ಅಪ್ಪ ಬರ್ತಾರೆ. ಏನಾಯಿತು ಅವರೆಲ್ಲ ನೋಡಿ, ಇಲ್ಲ ಇನ್ಮೇಲೆ ಈ ರೀತಿ ಮಾಡ್ತಾಯಿದ್ರೆ ಸರಿ ಹೋಗಲ್ಲ, ಹಾಗಾಗಿ ಒಂದು ಕೆಲಸ ಮಾಡೋಣ, ಹೇಗಾದರೂ ಮಾಡಿ ಈ ಮದುವೆನ ಮಾಡೇ ಬಿಡೋಣ, ಕಿಶನ್ ನೀನು ತಾಳಿ ಕಟ್ಟು ಅಂತ ಹೇಳಿದಾಗ ಈ ಕಡೆ ಎಲ್ಲರಿಗೂ ಶಾಕ್ ಆಗತ್ತೆ. ಹಾಗೆ ಕಿಶನ್ ಮತ್ತು ಪೂಜನ ಜೀವನದಲ್ಲಿ ಮುಂದೆ ಅನೇಕ ತಿರುವುಗಳು ತೆಗೆದುಕೊಳ್ಳುತ್ತೆ. ಮುಂದೆ ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.